ನಿರ್ಮಲಾ ಸೀತಾರಾಮನ್ ಅವರು ಚರ್ಚೆ ಮಾಡ್ತಾರೆ. ಇದನ್ನ ದಲಿತರ ಬಗ್ಗೆ ಇಷ್ಟು ಕಾಳಜಿ ವಹಿಸುವ ಕೇಂದ್ರ ಕೇಂದ್ರದ ನಾಯಕ ರಾಹುಲ್ ಗಾಂಧಿ ಆದಿಯಾಗಿ ಕರ್ನಾಟಕಕ್ಕೆ ಹೋಗಿ ನೋಡ್ಕೊಂಡ್ ಬರ್ಬೇಕು, ದಲಿತರ ದುಡ್ಡು ಏನಾಗಿದೆ. ಇಪ್ಪತ್ತೈದು ಸಾವಿರದ ಆರ್ನೂರು ಕೋಟಿ ರೂಪಾಯಿ S C S T T S P ದುಡ್ಡನ್ನ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಇದೇ ಸಿದ್ದರಾಮಯ್ಯ ಆಕ್ಟ್ ತಂದ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಆ ಎಸ್ I C ದುಡ್ಡನ್ನ ಬೇರೆ ಬಳಸಬಾರ್ದು ಅಂತೇಳಿ. ಅದನ್ನೇ ಸೆಕ್ಷನ್ ಸೆವೆನ್ ಡಿ ಅನ್ನ ತಿದ್ದುಪಡಿ ಮಾಡಿ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ. ಅಂದ್ರೆ ದಲಿತರ ಉದ್ಧಾರಕನ ದಲಿತರ ದ್ರೋಹಿನ ಅನ್ನೋದ್ರ ಬಗ್ಗೆ ಇವತ್ತು ಸರ್ಕಾರ ಜನರು ಯೋಚನೆ ಮಾಡಬೇಕು ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ನಾನು ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಕ್ ಹೋಗಲ್ಲ. ಯಾಕೆ ಅಂದ್ರೆ ಸಿದ್ದರಾಮಯ್ಯನವರು ಬಹಳ ಬಂಡ ರಾಜಕಾರಣಿ ಅಂತ ಗೊತ್ತಿದೆ ನನಗೆ. ದುರಹಂಕಾರದ ರಾಜಕಾರಣಿಯೂ ಸಹ ಪ್ರೆಸ್ ಅವರಿಗೆ ದಬಾಯಿಸ್ತಾರೆ, ಏ ನಿನಗೇನ್ ಗೊತ್ತು, ಏ ನೀನು ಬಿಜೆಪಿ ಕಳಿಸಿದ್ರಾ, ಇವೆಲ್ಲ ಮಾತಾಡಕ್ಕೆ ಶುರು ಮಾಡಿದ್ದಾರೆ. ಅಂದ್ರೆ ತಾನೊಬ್ಬನೇ ಬಹಳ ಬಹಳ ಸಚ್ಚಾರಿತ್ರ, ಬೇರೆಯವರೆಲ್ಲ ಭ್ರಷ್ಟರು ಅನ್ನೋ ಭಾವನೆ ತಲೆಯಲ್ಲಿ ತುಂಬಿದೆ. ನಾನು ಎಂ ಎಲ್ ಎ ಇದ್ದಾಗ ಒಂದು ಚರ್ಚೆ ಆಯ್ತು. ಸಿದ್ದರಾಮಯ್ಯನವರು ಕೈಗೆ ಹೂಬ್ಲೆಟ್ ವಾಚ್ ಕಟ್ಕೊಂಡ್ ಬಂದಿದ್ರು, ಎಂಬತ್ತು ಲಕ್ಷ ವಾಚ್ ಅದು. ಅವತ್ತು ನಲವ ನಲವತ್ತೈದು ಜನ ಬಿಜೆಪಿ ಎಂ ಎಲ್ ಎ ಇದ್ ನಾವು ಅವತ್ತು. ಕೆಜೆಪಿ ನಾಲ್ಕು ಜನ ಇದ್ರು, ನಾವು ನಲವತ್ತು ಜನ ಇದ್ವಿ. ನಲವತ್ತು ಜನ ಧರಣಿ ಮಾಡಿ ಗಲಾಟೆ ಮಾಡಿ ಕೊನೆಗೆ ಸಿದ್ದರಾಮಯ್ಯ ವಾಚನ್ನ ಸಭಾಪತಿ ಕೊಟ್ಬಿಟ್ರು, ನೀವು ಇಟ್ಕೊಳ್ಳಿ ಸ್ವಾಮಿ, ನನಗೆ ಬೇಡ ವಾಚು ಅಂತ. ಆವತ್ತಿಂದ ಶುರುವಾಯಿತು ಸಿದ್ದರಾಮಯ್ಯನವರ ಮಜಾವಾದಿ ಧೋರಣೆ. ಸಮಾಜವಾದಿ ಮುಖವಾಡ ಕಳಚಿ ಮಜಾವಾದಿಯಾಗಿ ಪರಿವರ್ತನೆ ಆಗಿದ್ದಾರೆ. ಇನ್ನು ಮೂಡ ಹಗರಣ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಆದ್ರಿಂದ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜನಹಿತವನ್ನ ಮರೆತಿದೆ. ಎಲ್ಲ ವರ್ಗದವ್ರಿಗೂ ಮೋಸ ಮಾಡಕ್ ಶುರು ಮಾಡಿದೆ. ರೈತರಿಗೆ ಅನ್ಯಾಯ, ಉದ್ಯೋಗ ಸೃಷ್ಟಿ ಇಲ್ಲ, ಮಹಿಳೆಯರಿಗೆ ಅನ್ಯಾಯ ಮಾಡಿದೆ, ಮಹಿಳೆಯರಿಗೆ ಚಾಕ್ಲೇಟ್ ಕೊಟ್ಬಿಟ್ಟಿದೆ, ಬಸ್ ಫ್ರೀ ಎಲ್ಲಾದ್ರೂ ಹೋಗ್ಬೋದು ಅಂತ. ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಹೆಣ್ಮಕ್ಳು ಕರೆಯುವ ಹಾಲಿಗೆ ಎರಡು ರೂಪಾಯಿ ಕಡಿಮೆ ಮಾಡಿ ನಾಲ್ಕು ರೂಪಾಯಿ ನಾವು ಮೋಸ ಮಾಡ್ತೀರಿ ಅಂದ್ರೆ ಅವ್ರ ದುಡ್ಡು ಅವ್ರಿಗೆ ಕೊಟ್ಟಂಗ ಆಯ್ತು, ನೀವು ಕೊಟ್ಟ ಲಾಭ ಏನು? ಆಮೇಲೆ ಸರ್ಕಾರ ಬಂದ ಮೇಲೆ ಈ ಮದ್ಯ ಸಾರಾಯಿ ಮದ್ಯ ಬ್ರ್ಯಾಂಡ್ಗಳು ನಾಲ್ಕು ಬಾರಿ ಜಾಸ್ತಿ ಆಗಿದೆ. ಅದು ಡೆಲ್ಲಿಂದ ಕೊಡ್ಬೇಕು. ನೀವು ಕೊಡು ಎರಡು ಎರಡ್ ಸಾವಿರ ರೂಪಾಯಿಗೆ ಇನ್ನು ಅವರಿಗೆ ಕೈಯಿಂದ ಎರಡ್ ಸಾವಿರ ಸೇರಿಸಿ ನಾಲ್ಕು ಸಾವಿರ ತಿಂಗಳು ಖರ್ಚು ಮಾಡು. ಇದೆಲ್ಲ ಅಭಿವೃದ್ಧಿ ಅಂದ್ರೆ. ಈ ರಾಜ್ಯದಲ್ಲಿ ದೇಶದಲ್ಲಿ ಬಡತನ ನಿರ್ಮೂಲನ ಮಾಡಕ್ಕೆ ಇಂಡೆಕ್ಸಸ್ ಇದೆ, ಯಾವ ರೀತಿ ಅವರ ಜೀವನ ಮಟ್ಟ ಜಾಸ್ತಿ ಆಗಿದೆ, ಅಳತೆಗೋಳು ಏನು ಅದ್ರ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗಿದೆ ಸಿದ್ದರಾಮಯ್ಯನ ಸರ್ಕಾರಕ್ಕೆ. ನಾನು ಬಹಳ ಬೇಜಾರಾಗಿ ಒಂದು ಮಾತು ಹೇಳ್ತೀನಿ, ಅಧಿಕಾರ ನಡೆಸೋರಿಗೆ ಸಂಯಮ ಬಹಳ ಜಾಸ್ತಿ ಇರಬೇಕು, ಸಮಾಧಾನ ಜಾಸ್ತಿ ಇರಬೇಕು. ಆದ್ರೆ ಏ ಯಾಕೋ ಏನೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇಲ್ಲ ಮಂತ್ರಿಗಳಿಗೆ ದುರಹಂಕಾರ ಜಾಸ್ತಿ, ಅಹಂಭಾವ ಜಾಸ್ತಿ. ಅವರೇ ಮೇಲ್ ಬೀಳೋ ಪ್ರವೃತ್ತಿನ ಬೆಳೆಸ್ಕೊಂಡ್ಬಿಟ್ಟವ್ರೆ ಮಂತ್ರಿಗಳೆಲ್ಲ ಸೇರಿ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅನ್ನೋದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸಚಿವರು, ವೈದ್ಯಕೀಯ ಸಚಿವರು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಜನೌಷಧಿಗೆ ಸರ್ಕಾರ ಅದಕ್ಕೆ ವಿರೋಧಿಸ್ತೀವಿ.
ಯಾಕೆ
ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾತ್ರೆ ಸಿಗುವಾಗ ಉಚಿತವಾಗಿ ಜನೌಷಧಿ ಏನಕ್ಕೆ?
ಜನೌಷಧಿ ಕೇಂದ್ರಗಳು ಪ್ರಾರಂಭ ಆಗಿದೆ ಏನಕ್ಕೆ? ಉಚಿತವಾಗಿ ನೀವು ಔಷಧಿ ಕೊಡಿ, ನಮ್ಗೆ ಅಭ್ಯಂತರ ಇಲ್ಲ. ನಿಮ್ಮಲ್ಲಿ ಸಿಗದೇ ಇರುವ ಔಷಧಿಗಳು ಎಲ್ಲ ಉಚಿತ ಕೊಡ್ತೀರಾ ನೀವು, ಸ್ಟಂಟ್ ಹಾಕ್ತೀರಿ. ಹಾರ್ಟ್ ಪ್ರಾಬ್ಲಮ್ ಬಂದವ್ರಿಗೆ, ಆಂಜಿಯೋಪ್ಲಾಸ್ಟಿ ಮಾಡಿದವ್ರಿಗೆ ಸ್ಟಂಟ್ ಅನ್ನ ನೀವು ಮಾರ್ತಾ ಇದ್ದೀರಿ. ಒಂದೂವರೆ ಲಕ್ಷ ಎರಡು ಲಕ್ಷ ಮಾರ್ತಾ ಇದ್ದ ಸ್ಟಂಟ್ ಅನ್ನ ಇವತ್ತು ಮೂವತ್ತೈದು ಸಾವಿರ ಸಿಗ್ತಾ ಇದೆ ಅಲ್ವಾ? ಇವಾಗ ನೀ ರಿಪ್ಲೇಸ್ಮೆಂಟ್ ಇದೆ, ಬೇರೆ ಬೇರೆ ರಿಪ್ಲೇಸ್ಮೆಂಟ್ಸ್ ಎಲ್ಲ ಇದೆ. ಇವೆಲ್ಲವನ್ನು ಯಾವ್ಯಾವ್ದನ್ನು ಫ್ರೀಯಾಗಿ ಕೊಡಕ್ ಆಗಲ್ವೋ ಅವೆಲ್ಲವನ್ನ ಕೊಡಕ್ಕೆ ಜನೌಷಧಿ ಮುಖಾಂತರ ಪ್ರಾರಂಭ ಮಾಡೋ ತಪ್ಪೇನಿದೆ? ಅದೇ ನೀವು ಏನ್ ಮಾಡ್ಬೇಕು, ಡಾಕ್ಟರ್ ಯಾರು ಮಂತ್ರಿಗಳು ಯಾರ್ಯಾರು ಸರ್ಕಾರಿ ಆಸ್ಪತ್ರೆಗಳಿಗೆ ಚೀಟಿ ಬರ್ಕೊಟ್ಟು ಮಾ ಈ ಮೆಡಿಕಲ್ ಶಾಪ್ ಕಳಿಸ್ತಾರಲ್ಲ, ಅದನ್ನು ಕಡಿವಾಣ ಹಾಕಿ ಸ್ವಾಮಿ. ಒಂದನೇದು, ನಿಮ್ಮ ಡ್ರಗ್ ಲಾಜಿಸ್ಟಿಕ್ ಸೊಸೈಟಿ ಇಲ್ವಾ? ಅದ್ರಲ್ಲಿ ಅದರಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಇದೆ. ಮೊನ್ನೆ ನೀವೇ ಹೋಗಿದ್ದೀರಿ ವಿಕ್ಟೋರಿಯಾ ಆಸ್ಪತ್ರೆಗೆ, ಅಲ್ಲಿ ಲೋಕಾಯುಕ್ತ ಹೋದಾಗ ಲೋಕಾಯುಕ್ತರು ಭೇಟಿ ಕೊಟ್ಟಾಗ ಹೇಳಿ ಹೇಳಿದ್ದಾರೆ ಎಲ್ಲ ಔಟ್ಡೇಟೆಡ್ ಡ್ರಗ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ರಮ ವಹಿಸಿ ಅಂದ್ರೆ ಮೋದಿ ಮೇಲೆ ವಿರೋಧ ಮಾಡಿ, ಮೋದಿನ ದ್ವೇಷ ಮಾಡಿ ಅವರು ಪ್ರಾರಂಭ ಮಾಡಿರುವಂತ ಜನೌಷಧಿ ಕೇಂದ್ರಗಳ ಬಗ್ಗೆ ನಿಮ್ಗೆ ಯಾಕೆ ಕಂಗಣ್ಣು? ಯಾಕೆಂದ್ರೆ ಮೋದಿಯವರು ಕಿಸಾನ್ ಸಮ್ಮಾನ್ ಸ್ಕೀಮು ಹತ್ತು ಸಾವಿರ ಕೊಡ್ತಾ ಇದ್ರು, ಆರ್ ಆರು ಸಾವಿರ ಕೊಡ್ತಾ ಇದ್ರು. ನಾವು ನಾಲ್ಕು ಸಾವಿರ ಹಾಕಿ ನಮ್ಮ ಸರ್ಕಾರ ಹತ್ತು ಸಾವಿರ ಕೊಡ್ತಾ ಇದ್ರು. ನೀವು ಸರ್ಕಾರ ಬಂದ ತಕ್ಷಣ ನಾಲ್ಕು ಸಾವಿರ ನಿಲ್ಲಿಸಿದ್ಯಾಕೆ? ಏನ್ ನಿಮ್ ಧೋರಣೆ ರೈತರ ಬಗ್ಗೆ? ಅಂದ್ರೆ ಮೋದಿ ಏನ್ ಹೇಳ್ತಾರೆ ಮಾಡಬಾರ್ದು, ಇದೇನ ಧೋರಣೆ ನಿಮ್ದು? ನಿಮ್ಮ ದುರಹಂಕಾರಕ್ಕೆ, ನಿಮ್ಮ ದ್ರಾಷ್ಟ್ಯಕ್ಕೆ, ನಿಮ್ಮ ಅಹಂಕಾರಕ್ಕೆ ಕರ್ನಾಟಕ ರಾಜ್ಯ ಬಲಿಯಾಗ್ತಾ ಇದೆ, ಬಲಿಯಾಗ್ತಾ ಇದೆ. ಸೊ ನಿಮ್ಗೆ ಶಾ ಓಟ್ ಹಾಕಿದ್ದಕ್ಕೋಸ್ಕರ ಜನರು ಶಾಪ ಆಗ್ತಾ ಇದೆ ನಿಮ್ಮನ್ನ. ಯಾಕೆಂದ್ರೆ ಕೇಂದ್ರ ಸರ್ಕಾರದಿಂದ ಬರೋ ಸ್ಕೀಮ್ ಬರ್ತಾ ಇಲ್ಲ. ಯಾಕೆ ಹೇಳಿ? ನಿಮ್ ದುರಹಂಕಾರ, ನಿಮ್ ವರ್ತನೆ ಸರಿ ಇಲ್ಲ. ಬುದ್ಧಿವಂತ ರಾಜಕಾರಣಿ ಏನ್ ಮಾಡ್ತಾರೆ ಅಂದ್ರೆ, ಕಿಶನ್ ಯಾರೋ ರೇವಂತ್ ರೆಡ್ಡಿ ರೇವಂತ್ ರೆಡ್ಡಿ ಅಂತ ತೆಲಂಗಾಣ ಸಿ ಎಂ ನೋಡಿ ಕಲಿಬೇಕು. ಅವರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಕೊಡಬೇಕಾದ ಗೌರವ ಕೊಡ್ತಾರೆ ಅವರು, ಕೇಂದ್ರ ಸರ್ಕಾರ ಕೊಡೋ ಗೌರವ ಕೊಡ್ತಾರೆ. ಹಾಗಾಗಿ ಸಮನ್ವಯ ಸಂಬಂಧ ಚೆನ್ನಾಗಿದೆ, ದುಡ್ಡು ಸ್ಕೀಮ್ಸ್ ಚೆನ್ನಾಗಿ ಬರ್ತದೆ.
ಮತ್ತೆ
ಅದ್ರ ಜೊತೆಗೆ ಇತ್ತೀಚೆಗೆ ಒಂದು ಪಾದಯಾತ್ರೆ ಮಾಡಿದ್ರೆ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಅದು ಸರ್ಕಾರದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ನೀವೇ ನಿಮ್ಮ ಮಾಧ್ಯಮಗಳಲ್ಲೇ ನೋಡಿದ್ದೇನೆ, ಪಾದಯಾತ್ರೆ ಶುರು ಮಾಡಿದಾಗಿನಿಂದ ಮುಖ್ಯಮಂತ್ರಿಯವರ ಮುಖ ನೋಡಿ ಮೊದಲಿನ ಸಿದ್ದರಾಮಯ್ಯನವರ ಬೇರೆ ಸಿದ್ದರಾಮಯ್ಯನವರ ನಿಮಗೆ ಗೊತ್ತಾಗುತ್ತೆ. ಸಿದ್ದರಾಮಯ್ಯನವರ ಮುಖ ಭಾರಿ ಡಲ್ ಆಗಿದೆ, ಗಾಬರಿ ಪಟ್ಟವರೇ, ಆತಂಕಗೊಳಪಟ್ಟವರೇ, ಮುಂದೆ ಏನಾಗುತ್ತೋ ಅನ್ನುವ ಭಯದಲ್ಲಿ ಬದುಕ್ತಾ ಇದ್ದಾರೆ. ಪಾದಯಾತ್ರೆ ಎಫೆಕ್ಟ್ ಅಷ್ಟಾಗಿದೆ.
ಬಾಂಗ್ಲಾದೇಶದ ಹಿಂದೂಗಳ ಕಗ್ಗೊಲೆ ವಿಶ್ವಸಂಸ್ಥೆಯಲ್ಲಿರುವ ಪ್ರತಿಭಟನೆಗಳು ಆಗ್ತಿದೆ ಭಾರತದಲ್ಲಿ, ಇದರ ಬಗ್ಗೆ ತಾವು
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣ ಹೋಮ ಅತ್ಯಂತ ಖಂಡನೀಯ, ಅತ್ಯಂತ ಹೇಯ ಕೃತ್ಯ. ನನಗೆ ನಾವೆಲ್ಲರೂ ಸೇರಿ ಬಾಂಗ್ಲಾದೇಶದ ಹಿಂದೂಗಳ ಪರ ನಿಲ್ಲಬೇಕು. ಇಡೀ ಭಾರತ ದೇಶ ಏಕೈಕ ಅತಿ ದೊಡ್ಡ ಹಿಂದೂ ರಾಷ್ಟ್ರ ವಿಶ್ವದಲ್ಲಿ. ಹಿಂದೂಗಳನ್ನ ಹಿಂದೂಗಳನ್ನ ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮ ಮೇಲೂ ಇದೆ. ಆದ್ರೆ ದುರಂತ ಏನು ಅಂದ್ರೆ, ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ಗಾಜಾ ಪಟ್ಟಿ ಮೇಲೆ ಪ್ಯಾಲೆಸ್ಟೈನ್ ಅವರು ಯುದ್ಧ ಮಾಡಿದಾಗ ಅವ್ರ ಪರ ಸ್ಟೇಟ್ಮೆಂಟ್ ಕೊಟ್ರು, ಅವ್ರ ಪರ ಪ್ರತಿಭಟನೆಗೆ ಸಾಥ್ ಕೊಟ್ರು, ಮತ್ತೆ ಅವ್ರ ಪರವಾಗಿ ನಿಂತರು. ಆದ್ರೆ ಇದೇ ರಾಹುಲ್ ಗಾಂಧಿಯವರು ಕಾಂಗ್ರೆಸ್ ಪಾರ್ಟಿ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ಆದ ಈ ದಾಳಿ ಮತ್ತು ದಂಗೆ ಎಂದು ಖಂಡಿಸುವಂತ ಮಾತು ಮಾತಾಡಲಿಲ್ಲ. ಯಾಕೆ? ಅದಕ್ಕೋಸ್ಕರನೇ ಅನುಗ್ರಹ ಅನುರಾಗ್ ಠಾಕೂರ್ ಹೇಳಿದ್ದು ನಿಮ್ಮ ಜಾತಕ ಏನು ಅಂತ ಹೇಳಿ, ನೀವು ಯಾರು ಅಂತ ಕೇಳಿದ ಅದಕ್ಕೋಸ್ಕರ ಹೇಳಿದ್ದು ಪಾರ್ಲಿಮೆಂಟ್ ಅಲ್ಲಿ. ಬರೀ ವೋಟ್ ಬ್ಯಾಂಕ್ ರಾಜಕಾರಣ ಮುಖ್ಯನಾ? ಇದೇ ರೀತಿ ಮುಂದುವರೆದ್ರೆ ಭಾರತ ದೇಶದ ಗತಿಯನ್ನು. ಹಾಗಾಗಿ ನಾವೆಲ್ಲರೂ ಆಡಳಿತ ಪಕ್ಷ ವಿರೋಧ ಪಕ್ಷ ಗೌರವ ಇದ್ರೆ, ಈ ದೇಶದ ಬಗ್ಗೆ ಕಾಳಜಿ ಇದ್ರೆ, ಇಂಥ ಘಟನೆಗಳು ನಮ್ಮ ದೇಶದಲ್ಲಾಗ್ಲಿ ಇನ್ನೊಂದು ದೇಶದಲ್ಲಿ ನಡೀದಂಗೆ ನೋಡ್ಕೋಬೇಕಾದ್ರೆ ಆಡಳಿತ ಪಕ್ಷದ ಜೊತೆ ಕೈ ಜೋಡಿಸ್ಬೇಕು, ಒಟ್ಟಾಗಿ ನಿಲ್ಬೇಕು. ಆ ದೇಶದ ಹಿಂದೂಗಳ ರಕ್ಷಣೆ ಮಾಡಕ್ಕೆ ನಾವೆಲ್ಲ ಕ್ರಮ ಕೈಗೋಬೇಕು.
ಇಲ್ಲಿನ ಸ್ಥಳೀಯ ನಿಮ್ಮ ಮೈತ್ರಿ ಪಕ್ಷದ ಶಾಸಕರು ಸರ್ಕಾರದಿಂದ ಸರಿಯಾಗಿ ಅನುದಾನ ಕೊಟ್ಟರೆ ತಾರತಮ್ಯ ತೋರ್ತಿದ್ದಾರೆ ಅಭಿವೃದ್ಧಿಗೆ.
ಸರ್ಕಾರದಿಂದ ಯಾವಾಗ್ಲೂ ಕಾಂಗ್ರೆಸ್ ಸರ್ಕಾರದಿಂದ ಜೆ ಡಿ ಎಸ್ ಮತ್ತು ಬಿಜೆಪಿ ಶಾಸಕರಿಗೆ ಅನುದಾನ ಕೊಡ್ತಾ ಇಲ್ಲ. ನಾನು ಎಂ ಎಲ್ ಎ ಆಗಿದ್ದಾಗ ಹೆಬ್ಬಾಳದಲ್ಲಿ ಇದೇ ಸಿದ್ದರಾಮಯ್ಯ ಸಿ ಎಂ ಆಗಿದ್ರು.
ನನಗೂ ಗ್ರಾಂಟ್ ಕೊಡ್ಲಿಲ್ಲ. ನಾವೆಲ್ಲರೂ ಸೇರಿ ಅವತ್ತು ಧರಣಿ ಮಾಡಿ ಗಲಾಟೆ ಮಾಡಿ ನಾವು ಪ್ರತಿಭಟನೆ ವ್ಯಕ್ತ ಮಾಡಿದ್ವಿ. ನನಗೆ ಒಂದು ಅರ್ಥ ಆಗಿಲ್ಲ. ನಾನು ರಾಜಕೀಯ ನಲವತ್ತು ವರ್ಷದಿಂದ ನೋಡಿದ್ದೇನೆ. ನಲವತ್ತು ವರ್ಷದಿಂದ ಆಡಳಿತ ಪಕ್ಷದವರು ವಿರೋಧ ಪಕ್ಷದವ್ರನ್ನ ಭಾರಿ ಗೌರವಿಸೋದು ನೋಡಿದ್ದೇನೆ. ವಿರೋಧ ಪಕ್ಷ ಶಾಸಕರಿಗೂ ಸಹ ಅವರ ಗೌರವಕ್ಕೆ ಚ್ಯುತಿ ಆಗದ ಹಾಗೆ ಅವ್ರಿಗೆ ಓಟ್ ಹಾಕಿರುವ ಜನರನ್ನ ಕಾಪಾಡೋ ರೀತಿಯಲ್ಲಿ ಅವರು ಪ್ರತಿನಿಧಿಸುವ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವ್ರು ದುಡ್ಡು ಕೊಡ್ತಾ ಇದ್ದು ನೋಡಿದ್ದೇವೆ. ಗ್ರಾಂಟ್ ಇದು ಗ್ರಾಂಟ್ ಸರ್ಕಾರದ್ದು, ಪಕ್ಷದಲ್ಲ ಇದು. ಕಾಂಗ್ರೆಸ್ ಪಕ್ಷದ ಆಸ್ತಿ ಅಲ್ಲ ಇದು, ಇಲ್ಲ ಬಿಜೆಪಿ ಜೆಡಿಎಸ್ ಪಕ್ಷದ ಆಸ್ತಿ ಅಲ್ಲ ಇದು. ಇದು ಟ್ರೆಜರಿ ಮೂರು ಲಕ್ಷ ನಲವತ್ಮೂರು ಸಾವಿರ ಕೋಟಿ ಬಜೆಟ್ ಏನಿದೆ ಈ ರಾಜ್ಯ ಜನರದು, ಇದು ಸರಿಯಾಗಿ ಸಲ್ ಎಲ್ರಿಗೂ ಸಲ್ಲಬೇಕಾಗ್ತದೆ. ಹಾಗಾಗಿ ಜೆ ಡಿ ಎಸ್ಗೂ ಪಾಲ್ ಕೊಡಬೇಕು, J D S M L ಎಗಳಿಗೂ grant ಕೊಡಬೇಕು, ಬಿಜೆಪಿ ಎಂ ಎಲ್ ಎಗಳಿಗೂ ಗ್ರಾಂಟ್ ಕೊಡಬೇಕು, ಕಾಂಗ್ರೆಸ್ ಅವ್ರಿಗೂ ಗ್ರಾಂಟ್ ಕೊಡಬೇಕು. ಇದರಲ್ಲಿ ತಾರತಮ್ಯ ಮಾಡಬಾರ್ದು. ಆದ್ರೆ ದುರಂತ ಏನಂದ್ರೆ ಸಿದ್ದರಾಮಯ್ಯನವರು ಬಂದಾಗಿನಿಂದ ಈ ತಾರತಮ್ಯ ಧೋರಣೆ ಜಾಸ್ತಿ ಆಗಿದೆ. ಹಾಗಾಗಿಯೇ ಅಭಿವೃದ್ಧಿ ಬಹಳ ಕುಂಠಿತ ಆಗಿದೆ. ರಾಜಕಾರಣದಲ್ಲಿ ವೈಮನಸ್ಸುಗಳು ಜಾಸ್ತಿ ಆಗಿದೆ, ವಿರೋಧಾಭಾಸಗಳು ಜಾಸ್ತಿ ಆಗಿದೆ. ಅದು ಎಲ್ಲೋ ಒಂದು ಕಡೆ ಜನಮಾನಸದಲ್ಲಿ ಆ ಒಂಥರ ವಿಷವನ್ನು ಬಿತ್ತುವ, ಬೀಜವನ್ನು ಬಿತ್ತುವ ಕೆಲಸ ಪ್ರಾರಂಭ ಆಗಿದೆ ಸಿದ್ದರಾಮಯ್ಯರಿಂದ.
ಇನ್ನ ಆ, ತ್ವರಿತಗತಿಯಲ್ಲಿ ಸ್ಥಳೀಯ ಚುನಾವಣೆಗಳು ಬರ್ತಾ ಇದೆ, ಪಟ್ಟಣ ಪಂಚಾಯತಿ, ಪುರಸಭೆ, ಪೌರಾಧ್ಯಕ್ಷರು. ಆ ಒಂದು ಚುನಾವಣೆ ಕೂಡ ಮೈತ್ರಿ ಪಕ್ಷ ಇದೇ ತರ ಮುಂದುವರಿಯುತ್ತಾ ಹೇಗೆ?
ನೂರಕ್ಕೆ ನೂರು ಭಾಗ ತಮ್ಮ ಟಿವಿಗಳೆಲ್ಲ ಹೇಳಿದ್ದಾರೆ ಕುಮಾರಸ್ವಾಮಿಯವರು, ಈ ಮೈತ್ರಿ ಎಂದೆಂದಿಗೂ ಮುರಿದು ಬೀಳುವುದಿಲ್ಲ, ಜೊತೆಗೆ ಹೋಗ್ತೇವೆ, ಮುಂದಿನ ಸರ್ಕಾರನೂ ಮೈತ್ರಿಯೊಂದಿಗೆ ಮಾಡ್ತೇವೆ, ಕೇಂದ್ರದಲ್ಲಿ ಎನ್ ಡಿ ಎ ಜೊತೆಗಿರ್ತೇವೆ, ಇಲ್ಲಿ ಎನ್ ಡಿ ಎ ಜೊತೆಗಿರ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾವು ಸ್ವಾಗತ ಮಾಡಿದ್ದೇವೆ, ಒಪ್ಕೊಂಡಿದ್ದೇವೆ, ನಮ್ಮೆಲ್ಲರ ಸಹಮತ ಇದೆ. J D S BJP ಜೊತೆಗೆ ಹೋದ್ರೆ ಕಾಂಗ್ರೆಸ್ ಮುಂದಿನ ಚುನಾವಣೆಯಲ್ಲಿ ನಲವತ್ತು ಸೀಟ್ಗಿಂತ ದಾಟಕ್ಕೆ ಮುಂದೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗಕ್ಕಾಗಲ್ಲ. ಹಾಗಾಗಿ ಈ ಮೈತ್ರಿ ಮುಂದುವರಿಬೇಕು ಅಂತ ಅವ್ರಿಗೂ ಆಸೆ ಇದೆ, ನಮಗೂ ಆಸೆ ಇದೆ. ಇವಂತ ಇದಂತರ ಈ ಅರೇಂಜ್ಡ್ ಕಮ್ ಲವ್ ಮ್ಯಾರೇಜ್ ಇದ್ದಂಗೆ ಇದು. ಹುಡುಗ ಹುಡುಗನ ಇಷ್ಟಪಟ್ಟಿದ್ದಾರೆ, ಅಪ್ಪ ಅಮ್ಮನೂ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಮೈತ್ರಿ ಮುಂದುವರಿಯುತ್ತೆ, ಮುಂದುವರಿಬೇಕು. ಸಾಕೇನಪ್ಪ?